ನಮಸ್ಕಾರ ಸ್ನೇಹಿತರೆ, Life at Patikkal Farms YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ಮತ್ತೊಂದು ವ್ಲಾಗ್ ಜೊತೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಬನ್ನಿ ಹಾಗಿದ್ರೆ ತಡ ಮಾಡದೆ ಇವತ್ತಿನ ವ್ಲಾಗನ್ನು ಶುರು ಮಾಡೋಣ. ಇವತ್ತು ಬೆಳಗಿಂದನೇ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ತೋಟದ ಕಡೆ ಹೋಗೋದಕ್ಕೆ ರೆಡಿ ಆಗ್ತಾ ಇದ್ದೀನಿ. ಅಗ್ರೋ ಕಾರ್ಟಲ್ಲಿ ಸ್ವಲ್ಪ ಕಟ್ಟಿಗೆಗಳನ್ನೆಲ್ಲ ತೊಗೊಂಬರೋದಿತ್ತು, ಅದಕ್ಕೋಸ್ಕರ ಇವಾಗ ಇಲ್ಲಿ ಪೆಟ್ರೋಲೆಲ್ಲ ಹಾಕ್ಬಿಟ್ಟು ರೆಡಿ ಮಾಡಿ ಇವತ್ತು ತೋಟದ ಕಡೆ ಬಂದೆ. ಪಕ್ಕದ ಮನೆಯಲ್ಲಿ ಸ್ವಲ್ಪ ಕೆಲಸ ಇದೆ, ಅಗ್ರೋ ಕಾರ್ಟ್ ಬೇಕು ಅಂತ ಹೇಳಿದರು. ಅದಕ್ಕೋಸ್ಕರ ಅಲ್ಲಿಗೆ ತಗೊಂಡು ಹೋಗೋದಕ್ಕಿಂತ ಮುಂಚೆ ನಮ್ಮಲ್ಲಿರೋ ಕಟ್ಟಿಗೆಗಳನ್ನೆಲ್ಲ ಬೇಗ ಸಾಗಿಸ್ಬಿಡೋಣ ಅಂತ ಇವಾಗ ವರ್ಕರ್ಸ್ ಬರೋದಕ್ಕಿಂತ ಮುಂಚೆನೇ ಬೆಳಿಗ್ಗೆ 6:30ಗೆ ತೋಟದ ಕಡೆ ಬಂದಿರೋದು. ಮಳೆ ಬಂದರೆ ಒಣಗಿರೋ ಕಟ್ಟಿಗೆ ಒದ್ದೆ ಆಗುತ್ತೆ ಅನ್ನೋ ಉದ್ದೇಶದಿಂದ ಬೇಗ ಬೇಗ ಇವಾಗ ಸಾಗಿಸೋದಕ್ಕೆ ಅಂತ ಹೊರಟಿರೋದು. ಬಟ್ ಒಂದು ಹನಿ ಮಳೆ ಕೂಡ ಬಂದಿಲ್ಲ ಇದುವರೆಗೂ. 22 ಹೊರೆಯಾಗುವಷ್ಟು ಕಟ್ಟಿಗೆಗಳು ಇತ್ತು. ಅದನ್ನು 2 ಬಾರಿ ಅಗ್ರೋ ಕಾರ್ಟಲ್ಲಿ ಸಾಗಾಟ ಮಾಡಿದ್ರೆ ಮನೆಗೆ ತಲುಪಿಸ್ಬಿಡ್ಬೋದು. ಅದಕ್ಕೋಸ್ಕರ ಇವಾಗ ಇಲ್ಲಿ ಲೋಡ್ ಮಾಡ್ಕೊಂಡು ಹೊರಡ್ತಾ ಇದ್ದೀನಿ. ಸ್ನೇಹಿತರೆ, ನಮ್ಮ ಚಾನಲಲ್ಲಿ ಬರ್ತಾ ಇರೋ ವೀಡಿಯೋಸ್ ಇಷ್ಟ ಆಗ್ತಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆವಾಗ ನಮಗೂ ಒಂದು ಸಪೋರ್ಟ್ ಸಿಕ್ಕಂಗಾಗುತ್ತೆ. ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸೋದನ್ನು ಕೂಡ ಮರಿಬೇಡಿ. ಅಗ್ರೋ ಕಾರ್ಟನ್ನು ಮನೆ ಅಂಗಳದಿಂದ ತಗೊಂಬಂದು ತೋಟದಲ್ಲಿ ಕಟ್ಟಿಗೆಗಳನ್ನು ಲೋಡ್ ಮಾಡಿ ತಿರ್ಗಾ ಮನೆ ತನಕ ಹೋಗಿ ಅನ್ಲೋಡ್ ಮಾಡೋದಕ್ಕೆ 20ರಿಂದ 25 ನಿಮಿಷ ಬೇಕಾಗುತ್ತೆ ಆಲ್ಮೋಸ್ಟ್. ಬೆಳಿಗ್ಗೆ ತಿಂಡಿ ಬೇರೆ ಆಗಿರಲಿಲ್ಲ. 2 ಬಾರಿ ಕಟ್ಟಿಗೆಗಳನ್ನು ಬೇಗ ಬೇಗ ಸಾಗಾಟ ಮಾಡಿಬಿಟ್ಟು ತಿಂಡಿ ತಿಂದು ಆಮೇಲೆ ಏನು ಕೆಲಸ ಇದೆ ಅಂತ ನೋಡ್ಕೊಂಬರೋಣ. ಇವಾಗ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಿ ಬೇರೆ ಕೆಲಸವನ್ನು ಶುರು ಮಾಡಿದ್ದೀನಿ. ಕಳೆದ ಬ್ಲಾಗಲ್ಲಿ ಹೇಳಿದ್ದೆ ಸಿಂಗಾರಕ್ಕೆ ಸ್ಪ್ರೇಯನ್ನು ಹೊಡಿತಾ ಇದ್ದೀವಿ ಅಂತ. ಸೊ ಅದು ಸ್ವಲ್ಪ ಬಾಕಿ ಇತ್ತು, ಅದಕ್ಕೋಸ್ಕರ ಇಲ್ಲಿ ಪ್ರಿಪರೇಷನ್ಸನ್ನು ಮಾಡ್ತಾ ಇರೋದು. ವರ್ಕರ್ಸ್ ಬರೋದಕ್ಕಿಂತ ಮುಂಚೆ ಇದೆಲ್ಲ ಪ್ರಿಪರೇಷನ್ಸನ್ನೆಲ್ಲ ಮಾಡಿಕೊಂಡ್ರೆ ಇಮಿಡಿಯೇಟಾಗಿ ಸ್ಪ್ರೇಯನ್ನು ಸ್ಟಾರ್ಟ್ ಮಾಡ್ಬೋದು. ಇನ್ಸೆಕ್ಟಿಸೈಡ್ ಹಾಗೆಯೇ ಫಂಗಿಸೈಡನ್ನು ಮಿಕ್ಸ್ ಮಾಡಿ ಸಿಂಗಾರಕ್ಕೆ ಸ್ಪ್ರೇಯನ್ನು ಕೊಡ್ತೀವಿ. ಈ ಬಾರಿ 3 ಬಾರಿ ಸಿಂಗಾರಕ್ಕೆ ಸ್ಪ್ರೇಯನ್ನು ಕೊಟ್ಟಿದ್ದೀವಿ. ಕಳೆದ ವರ್ಷ 2 ಬಾರಿ ಕೊಟ್ಟಿದ್ವಿ. ಕಳೆದ ಬ್ಲಾಗಲ್ಲೇ ಮೆನ್ಷನ್ ಮಾಡಿದ್ದೆ ದೋಟಿ ಸಹಾಯದಿಂದ ಸಿಂಗಾರಕ್ಕೆ ಸ್ಪ್ರೇಯನ್ನು ಕೊಡ್ತಾ ಇದ್ದೀವಿ ಅಂತ. ಮೊದಲ ಬಾರಿಗೆ ದೋಟಿಯನ್ನು ಯೂಸ್ ಮಾಡಿದ್ದೀವಿ ಸ್ಪ್ರೇ ಮಾಡೋದಕ್ಕೆ. ಇನ್ ಕೇಸ್ ನೀವು ಆ ಬ್ಲಾಗನ್ನು ನೋಡಿಲ್ಲ ಅಂದರೆ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಚೆಕ್ ಮಾಡಿ. ಲೆವೆಲ್ ಆಗಿರೋ ಜಾಗ ನೋಡಿ ಬ್ಯಾರಲನ್ನು ಸೆಟ್ ಮಾಡ್ತಾ ಇದ್ದೀನಿ. ಆಮೇಲೆ ನೀರು ತುಂಬಿಟ್ರೆ ವರ್ಕರ್ಸ್ ಬಂದಮೇಲೆ ಅದಕ್ಕೆ ಔಷಧಿಯನ್ನು ಮಿಕ್ಸ್ ಮಾಡಿ ಸ್ಪ್ರೇ ಸ್ಟಾರ್ಟ್ ಮಾಡೋದೆ. ಹಾಗೆಯೇ ನಾವಿಲ್ಲಿ ಬ್ಯಾಟ್ರಿ ಪಂಪನ್ನು ಯೂಸ್ ಮಾಡ್ತಾ ಇದ್ದೀವಿ. ಇವಾಗ ನೀರು ತುಂಬೋದಕ್ಕೆ ಗೇಟ್ ವಾಲ್ವನ್ನು ಬಿಡೋದಕ್ಕೆ ಅಂತ ತೋಟದ ಕಡೆ ಬಂದೆ.
ರಿಟರ್ನ್ ಬರ್ತಾ ಬಿದ್ದಿರೋ ಬಾಳೆ ಗಿಡದಲ್ಲಿ ಒಂದು ಗೊನೆ ಬೆಳೆದಿತ್ತು. ಸೊ ಅದನ್ನು ಕಟ್ ಮಾಡಿ ತೊಗೊಂಬಂದೆ. ಇಲ್ಲಾಂದರೆ ನೈಟ್ ಹಂದಿ ಏನಾದರೂ ಬಂದುಬಿಟ್ರೆ ಅದನ್ನು ತಿನ್ಕೊಂಡ್ಬಿಡುತ್ತೆ. ನೋಡಿ ಇಲ್ಲಿ ಚೆನ್ನಾಗಿದೆ, ಇದನ್ನು ಮನೆಗೆ ಯೂಸ್ಗೆ ಅಂತ ಇಡ್ಬೋದು. ಬ್ಯಾರೆಲ್ಗೆ ನೀರು ತುಂಬೋದಕ್ಕೆ ಅಂತ ಗೇಟ್ ವಾಲ್ ಎಲ್ಲ ಬಿಟ್ಬಿಟ್ಟು ಬಂದೆ. ಬಟ್ ಅಷ್ಟರಲ್ಲಿ ಹುಡ್ಕಾಡಿದ್ರೆ ಪೈಪೇ ಸಿಗ್ತಾ ಇರಲಿಲ್ಲ. ಆಮೇಲೆ ನೆನಪಾಯಿತು ಕೆಳಗಿನ ತೋಟದಲ್ಲಿ ಅದು ಬಾಕಿ ಆಗಿಬಿಟ್ಟಿದೆ ಅಂತ. 2 ದಿನಗಳ ಹಿಂದೆ ಸ್ಪ್ರೇಯನ್ನು ಬಿಡುವಾಗ ಅಲ್ಲಿ ತಗೊಂಡೋಗಿದ್ವಿ ಅಲ್ವಾ, ಅದು ಅಲ್ಲೇ ಬಾಕಿಯಾಗಿತ್ತು. ತಿರ್ಗಾ ಕೆಳಗಿನ ತೋಟ ತನಕ ನಡ್ಕೊಂಡು ಹೋಗಿ ಅದನ್ನು ತಗೊಂಬಂದು ಇಲ್ಲಿ ನೀರು ಫಿಲ್ ಮಾಡೋ ಅಷ್ಟೊತ್ತಿಗೆ 15 ಮಿನಿಟ್ಸ್ ಆಗೋಯ್ತು ನೋಡಿ. ಅದಕ್ಕೋಸ್ಕರ ವರ್ಕರ್ಸ್ ಬರೋದಕ್ಕಿಂತ ಮುಂಚೆನೇ ಇಂಥ ಕೆಲಸಗಳನ್ನೆಲ್ಲ ಮಾಡಿಕೊಂಡ್ರೆ ಟೈಮ್ ಸೇವ್ ಮಾಡೋದಕ್ಕಾಗುತ್ತೆ. ಸಿಂಗಾರಕ್ಕೆ ಈ ಟೈಮಲ್ಲಿ ಸ್ಪ್ರೇ ಕಂಪಲ್ಸರಿ ಅಂತ ಹೇಳಲ್ಲ, ಬಟ್ ಕೆಲವೊಂದು ತೋಟಗಳಲ್ಲಿ ಕೀಟಗಳ ಬಾಧೆ ಜಾಸ್ತಿ ಇರುತ್ತೆ. ಅಂಥ ತೋಟಗಳಲ್ಲಿ ಸ್ಪ್ರೇಯನ್ನು ಕೊಟ್ಟಿಲ್ಲ ಅಂದರೆ ಇಳುವರಿಯಲ್ಲಿ ತುಂಬಾ ಎಫೆಕ್ಟ್ ಆಗುತ್ತೆ. ಅದಕ್ಕೋಸ್ಕರ ಸ್ಪ್ರೇಯನ್ನು ಕೊಡ್ತೀವಿ. ಹಲವಾರು ರೀತಿಯ ಇನ್ಸೆಕ್ಟಿಸೈಡ್ ಹಾಗೆಯೇ ಫಂಗಿಸೈಡ್ಗಳು ಸಿಗುತ್ತೆ. ನಮ್ಮಲ್ಲಿ ಕರಾಟೆ ಮತ್ತು ಸಾಫನ್ನು ಫಂಗಿಸೈಡನ್ನು ಮಿಕ್ಸ್ ಮಾಡಿ ಸ್ಪ್ರೇಯನ್ನು ಕೊಡ್ತೀವಿ. ಕಳೆದ ವರ್ಷ ಅಷ್ಟೊಂದು ಕೀಟಗಳ ಬಾಧೆ ಇದ್ದಿಲ್ಲ, ಅದಕ್ಕೋಸ್ಕರ ಎರಡೇ ಸ್ಪ್ರೇಯಲ್ಲಿ ಮುಕ್ತಾಯ ಆಗಿತ್ತು. ಬಟ್ ಈ ಬಾರಿ ಮೂರನೇ ಸ್ಪ್ರೇಯನ್ನು ಕೂಡ ಕಂಟಿನ್ಯೂ ಮಾಡಿದ್ದೀವಿ. ಹಾಗೆಯೇ ಇನ್ನೊಂದು ಕೆಲಸ ತುಂಬ ದಿನಗಳಿಂದ ಬಾಕಿ ಇತ್ತು. ಏನು ಅಂತ ಹೇಳಿದರೆ ಇರಿಗೇಷನ್ ಫಿಲ್ಟರ್ಗೆ ಶೆಲ್ಟರನ್ನು ಒಂದು ಮಾಡೋದು. ಅದಕ್ಕೋಸ್ಕರ ಇವಾಗ ಕಂಬಗಳನ್ನೆಲ್ಲ ತೊಗೊಂಬಂದಿದ್ದೀವಿ. ಸೊ ಅದನ್ನು ಇವಾಗ ಹಾಕೋ ಕೆಲಸ ಇದೆ. ಕಂಬಗಳನ್ನು ಹಾಕೋದಕ್ಕೆ ಗುಂಡಿಯನ್ನು ತೋಡುವಾಗ ಪಕ್ಕದಲ್ಲಿ ಪೈಪ್ ಇತ್ತು, ಅದಕ್ಕೂ ಸ್ವಲ್ಪ ಡ್ಯಾಮೇಜ್ ಆಗೋಯಿತು. ಆ ಕೆಲಸ ಕೂಡ ತಲೆನೋವು, ಈ ಮಣ್ಣು ಒಳಗಡೆಯಿಂದ ತೆಗಿಬೇಕಲ್ವ, ತುಂಬಾ ಕಷ್ಟ ಆಗಿಬಿಡುತ್ತೆ. ಅಂತೂ ಇಂತೂ ಅದನ್ನು ಹೆಂಗೋ ಮಾಡಿಬಿಟ್ಟು ತೆಗೆದುಬಿಟ್ಟೆ. ಇವಾಗ ಇನ್ನು ಜಾಯಿನ್ ಮಾಡಬೇಕು. ಫಸ್ಟ್ ಕಂಬ ಹಾಕಿ ಆಮೇಲೆ ಜಾಯಿನ್ ಮಾಡೋಣ ಅಂತ ಡಿಸೈಡ್ ಮಾಡಿದೆ. ಅಷ್ಟರಲ್ಲಿ ಕೈಗೂ ಸ್ವಲ್ಪ ಏಟಾಗಿತ್ತು, ಅದಕ್ಕೂ ಕೂಡ ಒಂದು ಬ್ಯಾಂಡೇಜ್ ಥರ ಮಾಡಿಕೊಂಡು ಕೆಲಸವನ್ನು ಕಂಟಿನ್ಯೂ ಮಾಡಿದೆ. ಅಂತೂ ಇಂತೂ 2 ವರ್ಕರ್ಸ್ನ ಸಹಾಯದಿಂದ ಶೆಲ್ಟರನ್ನು ರೆಡಿ ಮಾಡಾಯಿತು. ಹಾಗೆಯೇ ಇಲ್ಲಿ ನೋಡಿ ಸುಡುಮಣ್ಣನ್ನು ತಯಾರು ಮಾಡ್ತಾ ಇದ್ದೀವಿ. ಅರೌಂಡ್ ಒಂದು 30 ಬಟ್ಟಿ ಆಗುವಷ್ಟು ಮಣ್ಣನ್ನು ಹಾಕಿ ಆಗಿದೆ. ಇವಾಗ ಇನ್ನೂ ಸ್ವಲ್ಪ ಹಾಕೋದಕ್ಕೆ ಬಾಕಿ ಇದೆ. ಪ್ರತಿ ವರ್ಷವೂ ಸುಡುಮಣ್ಣನ್ನು ತಯಾರು ಮಾಡ್ತೀವಿ, ಬಟ್ ಈ ವರ್ಷ ಮಾತ್ರ ಸ್ವಲ್ಪ ಜಾಸ್ತಿಯಾಗಿ ಕಾಣಿಸ್ತಾ ಇದೆ ಸುಡುಮಣ್ಣಿನ ಪ್ರಮಾಣ. ನೋಡೋದಕ್ಕೂ ತುಂಬ ದೊಡ್ಡದಾಗಿ ಕಾಣಿಸ್ತಾ ಇದೆ. ಸೊ ಹಾಗಿದ್ರೆ ಈ ಬ್ಲಾಗನ್ನು ನಾಳೆ ಕೂಡ ಕಂಟಿನ್ಯೂ ಮಾಡ್ತೀನಿ. ನೆಕ್ಸ್ಟ್ ಡೇ ಬ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನೀವಿವಾಗ ಇಲ್ಲಿ ನೋಡ್ತಾ ಇರೋದು ಪುನರ್ಪುಳಿ ಮರ, ಅಂದರೆ ಕೋಕಮ್ ಅಂತೀವಿ. ಸೊ ಹಣ್ಣುಗಳಾಗಿದೆ, ಅದಕ್ಕೋಸ್ಕರ ಹಾರ್ವೆಸ್ಟ್ ಮಾಡೋದಕ್ಕೆ ಅಂತ ಇಲ್ಲಿ ರೆಡಿ ಮಾಡ್ತಾ ಇರೋದು. ಹಣ್ಣುಗಳು ತುಂಬಾ ಚೆನ್ನಾಗಿರುತ್ತೆ, ಹಾಗೆಯೇ ಅದರಿಂದ ಜ್ಯೂಸ್ ಕೂಡ ಮಾಡ್ಬೋದು. ನೋಡಿ ಇಲ್ಲಿ ಅಮ್ಮ ಇಲ್ಲಿ ಅದನ್ನು ಕ್ಲೀನ್ ಮಾಡ್ತಾ ಇದ್ದಾರೆ. ಕೋಕಮ್ ಜ್ಯೂಸ್ ಮಾಡೋದಕ್ಕೆ ಅದರ ಎಸೆನ್ಸ್ ಕೂಡ ತೆಗಿಬೋದು, ಹಾಗೆಯೇ ಸಿಪ್ಪೆನ ಒಣಗಿಸಿದ್ರೆ ರಸಂ ಕೂಡ ಮಾಡೋದಕ್ಕಾಗುತ್ತೆ. ಅದಕ್ಕೋಸ್ಕರ ಇವಾಗ ಇಲ್ಲಿ ಅಮ್ಮ ತಯಾರಿ ಮಾಡ್ತಾ ಇದ್ದಾರೆ. ಹಾಗೆಯೇ ನೋಡಿ ಇಲ್ಲಿ ಫಿಲ್ಟರ್ ಹತ್ರ ಇಷ್ಟೊಂದು ಕೆಲಸಗಳು ಆಗಿದೆ. ಇವಾಗ ಮಣ್ಣನ್ನು ಸ್ವಲ್ಪ ತಗೊಂಡ್ಬಂದು ಲೆವೆಲ್ ಮಾಡಿ ಹಾಕ್ತಾ ಇದ್ದೀವಿ. ಹಾಗೆಯೇ ಕಂಬಕ್ಕೂ ಕೂಡ ಸ್ವಲ್ಪ ಸಪೋರ್ಟ್ ಸಿಗುತ್ತೆ ಮಣ್ಣು ಜಾಸ್ತಿ ಹಾಕಿದ್ರೆ. 6 ವರ್ಷ ಆಯಿತು ಇರಿಗೇಷನ್ ಫಿಲ್ಟರ್ ಮಾಡಿ, ಇನ್ನೂ ಶೆಲ್ಟರ್ ಮಾಡಿರಲಿಲ್ಲ. ಏನಕ್ಕೆ ಅಂತ ಹೇಳಿದ್ರೆ ಪಕ್ಕದಲ್ಲಿ ಒಂದು ದೊಡ್ಡದಾಗಿರೋ ಮರ ಇತ್ತಲ್ವ, ಅದಕ್ಕೋಸ್ಕರ ನೆರಳು ಚೆನ್ನಾಗಿತ್ತು, ಅದಕ್ಕೋಸ್ಕರ ಮಾಡಿರಲಿಲ್ಲ. ಇವಾಗ ಬಿಸಿಲು ಡೈರೆಕ್ಟಾಗಿ ಪೈಪ್ಗಳಿಗೆಲ್ಲ ಬೀಳುತ್ತೆ, ಅದಕ್ಕೋಸ್ಕರ ಇವಾಗ ಶೆಲ್ಟರ್ ಮಾಡಿರೋದು.
ಇವಾಗ ಸಂಜೆ ಇರಿಗೇಷನ್ ಸ್ಟಾರ್ಟ್ ಮಾಡಿದ್ದೆ, ಅದ್ರ ಜೊತೆ ಫರ್ಟಿಲೈಸರ್ ಕೂಡ ಕೊಡೋದಿತ್ತು, ಅದಕ್ಕೋಸ್ಕರ ಹೋಗ್ತಾ ಇದ್ದೀನಿ. ಹಾಗೆಯೇ ನೋಡಿ ಇಲ್ಲಿ ಸುಡುಮಣ್ಣಿಗೆ ತಯಾರಿ ಭರ್ಜರಿಯಾಗಿ ನಡೀತಾ ಇದೆ. ಕುರುಚಲು ಗಿಡಗಳನ್ನು ಹಾಗೆಯೇ ಬೆಳೆದಿರೋ ವಸ್ತುಗಳನ್ನೆಲ್ಲ ಹಾಕ್ತಾ ಇದ್ದೀವಿ. ಇವಾಗ ಫಿಲ್ಟರ್ ಪಕ್ಕದಲ್ಲಿ ಶುರು ಮಾಡಿರೋ ಕೆಲಸ ಆಲ್ಮೋಸ್ಟ್ ಆಗಿದೆ ಅಂತಲೇ ಹೇಳ್ಬೋದು. ಇನ್ನು ಮಣ್ಣುಗಳನ್ನೆಲ್ಲ ಸ್ವಲ್ಪ ನೀಟಾಗಿ ಸೆಟ್ ಮಾಡೋದಿದೆ. ಹಾಗೆಯೇ ನೋಡಿ ಇಲ್ಲಿ ಫರ್ಟಿಲೈಸರನ್ನು ಕೂಡ ಕೊಡ್ತಾ ಇದ್ದೀನಿ. ಯಾವುದು ಅಂತ ಹೇಳಿದರೆ ಪೊಟ್ಯಾಷಿಯಂ ಹ್ಯೂಮೇಟನ್ನು ಇವಾಗ ಡೈಲ್ಯೂಟ್ ಮಾಡಿ ಕೊಡ್ತಾ ಇರೋದು ಗಿಡಗಳಿಗೆ. ಈ ಫರ್ಟಿಲೈಸರ್ಗೆ ಸೂಪರ್ ಪೊಟ್ಯಾಷಿಯಂ ಹ್ಯೂಮೇಟ್ ಅಥವಾ ಹ್ಯೂಮಿಕ್ ಆ್ಯಸಿಡ್ ಅಂತಲೂ ಕೂಡ ಹೇಳ್ತಾರೆ. ಸೊ ಇದನ್ನು ಒಂದು 8ರಿಂದ 10 ಗ್ರಾಮ್ ಆಗುವಷ್ಟು ಒಂದು ಮರಗಳಿಗೆ ಅಥವಾ ಗಿಡಗಳಿಗೆ ಸಿಗೋ ಥರ ಕೊಡ್ತಾ ಇದ್ದೀವಿ. ಹಾಗೆಯೇ ಇಲ್ಲಿ ಮನೆ ಹಿಂದ್ಗಡೆ ಸ್ವಲ್ಪ ಕೆಲಸ ನಡೀತಾ ಇದೆ. ಇದು ಏನು ಅಂತ ಹೇಳಿದ್ರೆ ಮಣ್ಣು ತೆಗೆದಿರೋ ಜಾಗದಲ್ಲಿ ಸ್ವಲ್ಪ ಮಳೆ ಬಂದರೆ ಕರಗಿ ನೀರಾಗಿ ಬರ್ತಾ ಇತ್ತು, ಅದಕ್ಕೋಸ್ಕರ ಅಲ್ಲಿ ಪ್ಲಾಸ್ಟಿಕ್ಕನ್ನು ಕವರ್ ಮಾಡೋಣ ಅಂತ ಇವಾಗ ಪ್ಲ್ಯಾನ್ ಮಾಡಿರೋದು. ಕಳೆದ ಮಳೆಗಾಲದ ಕೊನೆಯಲ್ಲಿ ಮಾಡಿರೋದು, ಅದಕ್ಕೋಸ್ಕರ ಜಾಸ್ತಿ ಮಣ್ಣು ಸವ್ದಿಲ್ಲ. ಅದಕ್ಕೋಸ್ಕರ ಈ ಮಳೆಗಾಲ ಶುರು ಆಗೋಕ್ಕಿಂತ ಮುಂಚೆನೇ ಈ ಜಾಗದಲ್ಲಿ ಪ್ಲಾಸ್ಟಿಕ್ಕನ್ನು ಹಾಕಿ ಕವರ್ ಮಾಡಿದ್ರೆ ಮಣ್ಣು ಸವಕಳಿ ಆಗೋದನ್ನು ತಡಿಬೋದಲ್ವ, ಅದಕ್ಕೋಸ್ಕರ ಈ ಪ್ಲ್ಯಾನನ್ನು ಮಾಡಿರೋದು. ಇವಾಗ ನೋಡಿ ಇಲ್ಲಿ ಪ್ಲಾಸ್ಟಿಕ್ಕನ್ನು ಕವರ್ ಮಾಡಿ ಮೇಲ್ಗಡೆ ಮಣ್ಣನ್ನು ಕೂಡ ಹಾಕಿದ್ದೀವಿ, ನೀರು ಓವರ್ಫ್ಲೋ ಆಗಿ ಟರ್ಪಲಲ್ಲಿ ಬರದೇ ಇರೋ ಥರ. ಕಳೆದ ಒಂದು ವಾರದಿಂದ ಕರಾವಳಿಯಲ್ಲಿ ಮಳೆಯನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ, ಬೇಸಿಗೆ ಮಳೆ ಬರುತ್ತೆ ಅಂತ. ಬಟ್ ಗುಡುಗು ಸಿಡಿಲು ದೂರ ದೂರದಲ್ಲಿ ಕಾಣಿಸ್ತಾ ಇದೆ ಬಿಟ್ಟರೆ ಮಳೆ ಕೂಡ ಇದುವರೆಗೂ ಸ್ಟಾರ್ಟೇ ಆಗಿಲ್ಲ. ಮೊನ್ನೆ ನೈಟ್ ಕೂಡ ಅಷ್ಟೇ ಸ್ವಲ್ಪ ಜಾಸ್ತಿಯಾಗಿ ಮಳೆ ಬರುತ್ತೆ ಅನ್ನೋ ಅಂತ ಅನ್ನಿಸ್ತಾ ಇತ್ತು. ನೋಡಿ ಇವಾಗ ಅವಾಗ ವೀಡಿಯೋ ಕೂಡ ಮಾಡ್ತಾ ಇದ್ದೆ, ಬಟ್ ಒಂದು ಹನಿ ಕೂಡ ಮಳೆ ಬಂದಿಲ್ಲ. ಕರಾವಳಿನಲ್ಲಿ ಕೆಲವೊಂದು ಭಾಗಗಳಲ್ಲಿ ಮಳೆ ಬಂದಿದೆ ಅಷ್ಟೇ ಬಿಟ್ಟರೆ ನಮ್ಮೂರಲ್ಲಂತೂ ಖಂಡಿತವಾಗಲೂ ಸ್ವಲ್ಪ ಕೂಡ ಮಳೆ ಬಂದಿಲ್ಲ. ಸ್ನೇಹಿತರೆ, ಹಾಗಿದರೆ ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿ ತನಕ ನಮಸ್ಕಾರ.